ಒಂದು ಸರ್ಕಾರ ಮಾಡದೇ ಇರತಕ್ಕಂಥ ಕೆಲಸಗಳನ್ನ
ಲಕ್ಷಾಂತರ ಜನರಿಗೆ ಇವತ್ತು ಜೀವನೋಪಾಯಕ್ಕೆ ಲೋನ್ ಕೊಟ್ಟು.
ಯಾವ ದೇಶದಲ್ಲೂ ಇಂಥ ರೀತಿಯಲ್ಲಿ ಹೆಂಗಸರಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ.
ಯಾಕಂದ್ರೆ ಇವತ್ತು ಸರ್ಕಾರಗಳು ಮಾಡದೇ ಇರುವಂತ ಕೆಲಸಗಳನ್ನ
ಅವರನ್ನು ಎಷ್ಟೇ ಹೊಗಳಿದರೂ ಮಾತುಗಳು ಸಾಲದು.
ಇವತ್ತು ನಮ್ಮ ಭಾರತ ದೇಶ ನಂಬರ್ 1 ಸ್ಥಾನಕ್ಕೆ ಹೋಗೋದ್ರಲ್ಲಿ ಯಾವುದು.
ನನ್ನ ಮಗ 8 ವರ್ಷದ ಹಿಂದೆ ಧರ್ಮಸ್ಥಳ.
ಕೊಡದೇ ಇರತಕ್ಕಂಥ ಕಾರ್ಯಕ್ರಮ ಇಲ್ಲ, ಹಾಡು ಮುಟ್ಟದ ಸೊಪ್ಪಿಲ್ಲ ಅಂತಕ್ಕಂಥದ್ದು. ಈ ಸಮಯದಲ್ಲಿ ಒಂದು ಹೇಳಕ್ ನಾನು ಇಚ್ಛೆ ಪಡ್ತೇನೆ. ಅವರ ಬರ್ತ್ಡೇ ದಿವಸ ನಾನೊಂದು ಕೋರಿಕೆ ಇದೆ.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಇಂದು ವೀರೇಂದ್ರ ಹೆಗ್ಗಡೆಯವರ ಜನ್ಮದಿನದ ಪ್ರಯುಕ್ತ ಅವರ ಅನುಯಾಯಿಗಳು ಮುಳಬಾಗಿಲು ತಾಲೂಕಿನಲ್ಲಿ ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಮುಖಂಡರು ಈ ದಿವಸ ಈ ದೇವಸ್ಥಾನದಲ್ಲಿ ತಾವೆಲ್ಲ ಸೇರಿ ಅವರ ಹೆಸರಿನಲ್ಲಿ ಈ ಒಂದು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷವಾದ ಸಂಗತಿ. ವೀರೇಂದ್ರ ಹೆಗ್ಗಡೆ ಅಂತ ತಕ್ಷಣ ಅವರನ್ನು ನಾನು ನೆನೆಸ್ಕೊಳ್ಳೋದು ಶ್ರೀ ವಿವೇಕಾನಂದ ಮತ್ತು ನಮ್ಮ ಹಿಂದೂ ಸಂಸ್ಥಾಪಕರಾಗಿರ್ತಕ್ಕಂಥ ಇವರು ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಇವರ ಒಂದು ಸಮಕಾಲಿಕರ ಒಂದು ಹೆಸರನ್ನ ಎತ್ತಿ ಹಿಡಿತಕ್ಕಂಥ ಒಂದು ಸಂಸ್ಥೆಯನ್ನ ಕಟ್ಟಿ ಒಂದು ಸರ್ಕಾರ ಮಾಡದೇ ಇರ್ತಕ್ಕಂಥ ಕೆಲಸಗಳನ್ನ ಅವರ ಸಂಸ್ಥೆಯಿಂದ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಾವು ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಪೂರ್ವಜನ್ಮದ ಪುಣ್ಯ, ನಮ್ಮ ಕರ್ನಾಟಕದಲ್ಲೇ ಇಂತಹ ಮಹಾನುಭಾವರು ಹುಟ್ಟಿ ಸಮಾಜ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಆಗಲೇ ಹೇಳಿದ ಹಾಗೆ ಒಂದು ಸರ್ಕಾರ ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳನ್ನ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸಾಮಾನ್ಯ ಒಂದು ಕೂಲಿ ಕೆಲಸ ಮಾಡ್ತಕ್ಕಂಥ ಹೆಂಗಸರನ್ನು ಒಗ್ಗೂಡಿಸಿ ಒಂದು ಸಂಘ ಸಂಸ್ಥೆಗಳನ್ನು ಕಟ್ಟಿ ಅವರ ಒಗ್ಗಟ್ಟನ್ನು ತೋರಿಸಿ ಅವ್ರಿಗೆ ಆರ್ಥಿಕವಾಗಿರ್ತಕ್ಕಂಥ ಕೆಲಸಗಳ ಸಹಾಯವನ್ನೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಯಾವ ದೇಶದಲ್ಲೂ ಇಂಥ ರೀತಿಯಲ್ಲಿ ಹೆಂಗಸರಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಸಂಘ ಸಂಸ್ಥೆ ಇಲ್ಲ ಅಂತ ನನ್ನ ಭಾವನೆ. ಆದರೂ ಅವರು ಮಾಡ್ತಾ ಇರ್ತಕ್ಕಂಥ ಕೆರೆಗಳನ್ನ ರಿಪೇರಿ ಮಾಡ್ತಾ ಇದ್ದಾರೆ, ಪುರಾತನ ದೇವಸ್ಥಾನಗಳನ್ನ ಅವರು ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಈ ಕೆಲಸಗಳನ್ನ ಮಾಡ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರ. ಆದ್ರೆ ಯಾವಾಗಲೂ ರಾಜಕೀಯ ಒಂದು ಪ್ರೇರಣೆಯಿಂದ ಈಗ ಆ ಕಡೆ ಗಮನ ಕೊಡದಲೇ ಈ ಒಂದು ಸಂಸ್ಥೆಯನ್ನ ನಮ್ಮ ಹೆಗ್ಗಡೆಯವರು ವಹಿಸಿಕೊಂಡು ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಪೂರ್ವಜನ ಪುಣ್ಯ ಅಂತ ನಾವು ಭಾವಿಸ್ಬೇಕು. ಇವ್ರ ಮೇಲಿರ್ತಕ್ಕಂಥ ಆಪಾದನೆಗಳನ್ನು ನೋಡಿದ್ರೆ ಪೇಪರಲ್ಲೆಲ್ಲ ಬಹಳ ನೋವಾಗ್ತದೆ. ಸಮಾಜ ಕೆಲಸವನ್ನು ಮಾಡಬೇಕಾದ್ರೆ ಎಷ್ಟು ಅಡರು ತೊಡರುಗಳು ಬರ್ತವೆ ಅಂತ. ಆದರೂ ಸಹ ಆ ಸೋಮೇಶ್ವರ ಅವರ ಕಷ್ಟಗಳನ್ನ ನಿವಾರಣೆ ಮಾಡಿ ಒಂದು ಹಂತಕ್ಕೆ ಬರುವ ಹಾಗೆ ಏರ್ಪಾಟು ನಡೀತಾ ಇದೆ. ಇದು ನಿಜವಾಗ್ಲೂ ಶ್ಲಾಘನೀಯವಾಗಿರ್ತಕ್ಕಂಥ ಸಂಗತಿ. ನೀವೆಲ್ಲ ಸೇರಿ ಮುಳಬಾಗಿಲು ತಾಲೂಕಿನಲ್ಲಿ ಈ ದಿವಸ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ. ಅವರ ಇನ್ನು ಮುಂದಿನ ಪೀಳಿಗೆಗೆ ಅವರ ಕೆಲಸ ಕಾರ್ಯಗಳು ಏನು ಎಂಬತಕ್ಕಂಥ ಅದನ್ನು ನಿಮ್ಮ ಮೂಲಕ ತೋರಿಸಿ ಈ ಒಂದು ಸಮಾಜ ಸೇವೆಯನ್ನ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ನಾವು ವಂದಿಸುತ್ತಾ ವೀರೇಂದ್ರ ಹೆಗ್ಗಡೆಗೆ ಸೋಮೇಶ್ವರ ಆಯುರ ಆರೋಗ್ಯ ಭಾಗ್ಯಗಳನ್ನ ಕೊಟ್ಟು ಅವ್ರ ಮೇಲೆ ಇರ್ತಕ್ಕಂಥ ಆಪಾದನೆಗಳನ್ನೆಲ್ಲ ಹೋಗಲಾಡಿಸಿ ಇನ್ನು ಮುಂದೆ ಒಳ್ಳೆಯ ದಾರಿದೀಪವನ್ನು ನಮ್ಮ ಕರ್ನಾಟಕದ ಜನಗೆ ತೋರಿಸ್ಲಿ ಅಂತ ಹೇಳ್ತಾ ಈ ಒಂದು ಅವಕಾಶವನ್ನು ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಜನ್ಮದಿನದ ಪ್ರಯುಕ್ತ ಎಲ್ರಿಗೂ ಶುಭಾಶಯಗಳು. ಬಡಬಗ್ಗರ ಆರಾಧ್ಯ ದೈವ ಅಂತ ಹೇಳ್ಬೋದು ನಮ್ಮ ವೀರೇಂದ್ರ ಹೆಗ್ಗಡೆ ಅವರು. ಇವತ್ತು ದೇಶದಲ್ಲಿ ಎಲ್ಲಿ ನೋಡಿದ್ರು ಇಲ್ಲ ನಮ್ಮ ನಮ್ಮ ಪುಣ್ಯ ಅಂತ ಹೇಳ್ಬೋದು. ಈ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಇವತ್ತು ಬಡಬಗ್ಗರಿಗೆ ಅಪಾರದಂತ ಜನಪರ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಗೆ ಖುಷಿ ಆಗ್ತಾ ಇದೆ. ನಾವು ಇವಾಗ್ಲೇ ನೋಡ್ತಾ ಇದ್ವಿ, ಮಹಿಳೆಯರಿಗೆ ವಿಶೇಷವಾಗಿ ದಾರಿದೀಪವಾದಂತಹ ಕೆಲಸಗಳು ಮಾಡ್ತಾ ಇದ್ದಾರೆ ನಮ್ಮ ಹೆಗ್ಡೆಯವರು. ಲಕ್ಷಾಂತರ ಜನರಿಗೆ ಇವತ್ತು ಜೀವನೋಪಾಯಕ್ಕೆ ಲೋನ್ ಕೊಟ್ಟು ಅವ್ರ ಕಷ್ಟಗಳನ್ನ ನಿವಾರಣೆ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಡ್ಲಿ, ಇನ್ನ ಒಳ್ಳೆ ಶಕ್ತಿ ಕೊಟ್ಟು ಇನ್ನ ಅವ್ರ ಸಂಸ್ಥೆಯಿಂದ ಜನಪರ ಕಾರ್ಯ ಮಾಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ ನಿಮ್ಗೆಲ್ರಿಗೂ ಒಂದ್ಸ್ತಾ ನನ್ನ ಭಾಷಣ ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನಮ್ಮ ಮುಳಬಾಗಿಲು ಸೋಮೇಶ್ವರ ಪಾಳ್ಯದಲ್ಲಿರುವ ಸೋಮೇಶ್ವರ ದೇವಸ್ಥಾನದಲ್ಲಿ ನಮ್ಮ ಪೂಜ್ಯ ಗುರುಗಳಾದಂಥ ವೀರೇಂದ್ರ ಹೆಗ್ಗಡೆ ಅವರ 78ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದೀವಿ. ಇವತ್ತಿನ ದಿನ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದಕ್ಕೆ ನಮ್ಗೆಲ್ಲಾನು ಸಂತೋಷ ಆಗುತ್ತೆ. ಯಾಕಂದ್ರೆ ಇವತ್ತು ಸರ್ಕಾರಗಳು ಮಾಡದೇ ಇರುವಂತ ಕೆಲಸಗಳನ್ನ ನಮ್ಮ ವೀರೇಂದ್ರ ಹೆಗ್ಗಡೆ ಪೂಜ್ಯರು ಮಾಡ್ತಾ ಇದ್ದಾರೆ. ಆದ್ರಿಂದ ಇವತ್ತು ಯಾವುದೇ ಆಗ್ಲಿ, ಸ್ಥಳೀಯ ಸರ್ಕಾರಗಳಾಗ್ಲಿ, ಯಾವುದೇ ಸರ್ಕಾರಗಳು ಇವಾಗ ಒಂದು ಮುಳಬಾಗಿಲು ತಾಲೂಕು ಅಂತ ಮಟ್ಟದಲ್ಲಿ ಬಂದಾಗ ಒಂದೊಂದು ತಾಲೂಕು ಮಟ್ಟದಲ್ಲಿ ಈ ತರ ನಾವು ಸಂಸ್ಥೆಗಳನ್ನ ಸ್ಥಾಪನೆ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋದು ನಮ್ಗೆ ಇನ್ನೊಂದೇನು ಅಂದ್ರೆ ಬಹಳ ಖುಷಿ ಆಗುತ್ತೆ. ಇವತ್ತು ಧರ್ಮಸ್ಥಳದವ್ರು ಏನೇ ಕಾರ್ಯಕ್ರಮಕ್ಕೆ ಕರೆದ್ರು ಕೂಡ ನಾವ್ ಏನಕ್ಕೆ ಬರ್ತೀವಿ ಅಂದ್ರೆ ಅವರಲ್ಲಿರುವಂತ ಒಂದು ಶಿಸ್ತು, ಆ ಶಿಸ್ತು ನಾವು ನೋಡ್ತಾ ಇದೀವಿ. ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲೆಲ್ಲ ಬಂದ್ರೂ ಸಹ ಇವತ್ತು ನಮ್ಮ ಭಾರತ ದೇಶ ನಂಬರ್ 1 ಸ್ಥಾನಕ್ಕೆ ಹೋಗೋದ್ರಲ್ಲಿ ಯಾವ್ದು ಮಾತಿಲ್ಲ ಅಂತ ಹೇಳ್ತಾ ಇದೀವಿ. ಅದೇ ರೀತಿಯಾಗಿ ಇವತ್ತು ಏನು 78ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂತ ಇರುವ ನಮ್ಮ ವೀರೇಂದ್ರ ಹೆಗ್ಗಡೆ ಅವರಿಗೆ ಇವತ್ತು ಇನ್ನೂ ಹೆಚ್ಚಿನ ಆರೋಗ್ಯ ಆಯುಷು ಕೊಟ್ಟು ಕಾಪಾಡ್ಕೊಂಡ್ ಬರ್ಲಿ ನಮ್ಮ ಸೋಮೇಶ್ವರ. ಅದೇ ರೀತಿಯಲ್ಲಿ ಇನ್ನೂ ಹೆಚ್ಚಿನ ಪ್ರತಿ ಹೆಣ್ಣು ಮಕ್ಕಳಿಗಾಗ್ಲಿ ಎಲ್ಲರಿಗೂ ಆಗ್ಲಿ ಒಂದು ಕೆಲಸ ಮಾಡುವಂತ ರೀತಿಯಲ್ಲಿ ದಾರಿದೀಪವಾಗ್ಲಿ ಅಂತ ಹೇಳ್ತಾ ಇವತ್ತು ಇವರು ಅವ್ರು ಮಾಡ್ತಾ ಇರುವ ಕೆಲಸಗಳು ಇನ್ನೂ 100 ಕಾಲ ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬರ್ಲಿ ಅಂತ ಹೇಳ್ತಾ ನಮ್ಮಲ್ಲಿನೂ ಒಂದು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ.
ಮುಳಬಾಗಿಲ ಜನತೆಗೆ ಇವತ್ತಿನ ಒಂದು ಶುಭ ಸಂದೇಶ. ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ಸನ್ಮಾನ್ಯ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಜನ್ಮದಿನೋತ್ಸವ. ಅದರ ಪ್ರಯುಕ್ತ ನಮ್ಮ ಸೋಮೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಸಂಘದ ವತಿಯಿಂದ ವಿಶೇಷ ಪೂಜೆಯನ್ನು ಆಚರಿಸಿ ಅವರಿಗೆ ಶುಭ ಕೋರಿರ್ತೇವೆ. ಈ ಶುಭ ಸಂದರ್ಭದಲ್ಲಿ ಅವರನ್ನು ಎಷ್ಟೇ ಹೊಗಳಿದ್ರೂ ಮಾತುಗಳು ಸಾಲದು. ಅವರು ಒಂದು ಮಾಡೋ ಧರ್ಮಸ್ಥಳ ಸಂಘದವರೇ ಮಾಡಿರೋ ಕೆಲಸಗಳು, ಸಮಾಜದ ಒಳಿತಿಗಾಗಿ ಮಾಡುವ ಸಮಾಜ ಕಲ್ಯಾಣ ಕೆಲಸಗಳು ಬಹಳ ವಿಶೇಷವಾಗಿರೋದು. ಅದನ್ನು ನಾವು ಎಷ್ಟು ಹೇಳಿದ್ರು ಮಾತುಗಳಲ್ಲಿ ವರ್ಣಿಸೋದಕ್ಕಾಗೋದಿಲ್ಲ. ಯಾಕೆಂದ್ರೆ ವ್ಯಕ್ತಿತ್ವ ಅಂತದ್ದು, ಆ ಮನುಷ್ಯನ ವ್ಯಕ್ತಿತ್ವ ಅಂತದ್ದು, ಅವರಲ್ಲಿರೋ ಧ್ಯೇಯ, ಅವರಲ್ಲಿರೋ ಚೇತನ. 78 ವರ್ಷ ಆದ್ರೂ ಇವತ್ತು ಅವರಲ್ಲಿರೋ ಚೇತನ, ಅವರಲ್ಲಿರೋ ಧ್ಯೇಯ ನಮ್ಗೆಲ್ಲ ದಾರಿದೀಪವಾಗುತ್ತೆ. ಕರ್ನಾಟಕದ ಒಂದು ಮಾದರಿ ಕಾರಣ ಆಗ್ಬೇಕು ಅಂದ್ರೆ ಕಾರಣ ಧರ್ಮಸ್ಥಳ ಸಂಘ. ಅವರಿಂದ ಎಲ್ಲ ಬಡಬಗ್ಗರಿಗೆ, ಶಾಲೆಗಳಿಗೆ, ದೇವಾಲಯಗಳಿಗೆ, ವಿಶೇಷವಾಗಿ ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರಿಗೆ ಅವರ ಸಂಘದಿಂದ ಪೂಜ್ಯರು ಒಳ್ಳೆಯ ಇದನ್ನ ಸಹಾಯವನ್ನು ಮಾಡಿರ್ತಾರೆ. ಇದಕ್ಕೆ ನಾವು ತುಂಬಾ ಕೃತಜ್ಞರಾಗಿರ್ತೇವೆ. ನನ್ನ ಅನುಭವದಲ್ಲಿ ಒಂದು ಮಾತು ಹೇಳ್ಬೇಕು ಅಂತಂದ್ರೆ, ನನ್ನ ಮಗ 8 ವರ್ಷದ ಹಿಂದೆ ಧರ್ಮಸ್ಥಳ ಅವರ SDMIT Shri Dharmasthala Manjunatha Institute of Engineering ಟೆಕ್ನಾಲಜಿಯಲ್ಲಿ ಅವನಲ್ಲಿ ಸೀಟನ್ನು ಗಿಟ್ಸ್ಕೊಂಡ. ಅವನು ಎಲ್ಲೂ ಬೇರೆ ಕಡೆ ಎಲ್ಲೂ ಹೋಗಲ್ಲ, ನಾನು ಹೋದ್ರೆ ಧರ್ಮಸ್ಥಳಕ್ಕೆ ಹೋಗ್ತೀನಿ, ಅಲ್ಲೇ ಓದ್ತೀನಿ ಅಂತಂದ. ಆವತ್ತಿನ ದಿವಸ ಆರ್ಥಿಕವಾಗಿ ನನಗೆ ಭಯ ಇತ್ತು, ಏನಪ್ಪ ಇಲ್ಲಿ ಓದಕ್ಕೆ ಹೋಗ್ತಾ ಇದ್ಯಾ, ಇಂಜಿನಿಯರಿಂಗ್ ಅಂದ್ರೆ ಕಷ್ಟ ಅಂತಂದ್ರೆ, ನೀನು ಏನೋ ಮಾಡ್ಕ ನಾನು ಓದಿಸ್ಬಿಡಪ್ಪ ಅಂದ್ರೆ. ಅಲ್ಲಿ ಹೋದ್ರೆ ನನ್ಗೆ ಆಶ್ಚರ್ಯ ಆಗೋಯ್ತು. ಯಾಕೆಂತಂದ್ರೆ ತಿಂಗಳಿಗೆ ಹಾಸ್ಟೆಲ್ ಊಟದ ವ್ಯವಸ್ಥೆಗೆ 750 ರೂಪಾಯಿಂದ 1000 ರೂಪಾಯಿ ಬಿಲ್ ಬರ್ತಾ ಇತ್ತು ಅಷ್ಟೇ. ಬೇರೆ ಕಡೆ ಲೆಕ್ಕ ಹಾಕಿದ್ರೆ 10,000, 8,000, 7,000 ಊಟದ. ಅಲ್ಲಿ ಹಾಸ್ಟೆಲ್ ಫೀಸ್ 24,000 ಬೇರೆ ಕಡೆ ಇತ್ತು. ಅಲ್ಲಿ ಅವನಿಗೆ ವರ್ಷಕ್ಕೆಲ್ಲ 12,000 ರೂಪಾಯಿ ಅಷ್ಟೇ. ಆಮೇಲೆ ಕಾಲೇಜ್ ಫೀಸು 32. ಅವನು 4 ವರ್ಷಕ್ಕೂ ನನಗೆ 2 ಲಕ್ಷ ರೂಪಾಯಿ ಖರ್ಚು ಬರಲಿಲ್ಲ, ಎಲ್ಲಾದು ಎಲ್ಲ ಸೇರಿ. ಅಂತ ಸಂಸ್ಥೆ ಅವರು ವಿದ್ಯಾದಾನವನ್ನು ವಿಶೇಷವಾಗಿ ಮಾಡ್ತಾ ಇದ್ರು. ಈಗ ಅಲ್ಲಿನ ಶಾಲೆಯಲ್ಲಿ ಓದೋ ವಿದ್ಯಾರ್ಥಿಗಳಿಗೆ ಒಳ್ಳೆ ಶಿಸ್ತನ್ನು ಕಲಿಸ್ತಾ ಇದ್ರು. ನನಗೆ ಅಲ್ಲಿ ನೋಡಿ ತುಂಬಾ ಆಶ್ಚರ್ಯ ಆಯಿತು. ಅವರು ಓದೋದು 2 ವರ್ಷ ಅವನಿಗೆ ಫೋನ್ ಕೂಡ ಕೊಟ್ಟಿರ್ಲಿಲ್ಲ, ಅಷ್ಟು ಸಿಸ್ಟಮ್ಯಾಟಿಕ್ ಆಗಿದ್ರು ಅವರು. ಆ ಸಂಸ್ಥೆಯಿಂದ ದುಡ್ಡನ್ನು ಸಂಪಾದಿಸೋ ಧ್ಯೇಯ ಇರಲಿಲ್ಲ, ಮಕ್ಕಳಿಗೆ ಒಳ್ಳೆಯ ಜ್ಞಾನವನ್ನು ಕೊಡೋಂಥ ಇದನ್ನು ಮಾಡಿದ್ರು. ಅವ್ರಿಗೆ ಎಷ್ಟು ಹೇಳಿದ್ರು ಅವ್ರಿಗೆ ನಾವು ತುಂಬಾ ಋಣಿ ಆಗಿರ್ತೀವಿ. ನನಗೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದು.
ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ 78ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಜನಜಾಗೃತಿ ವೇದಿಕೆ ಕೋಲಾರ ಜಿಲ್ಲೆ ಮತ್ತು ಮುಳಬಾಗಲ್ ತಾಲೂಕಿನ SR Dharmasthala ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಶಾಖೆಯಿಂದ ಎಲ್ಲ ಪ್ರತಿನಿಧಿಗಳಿಂದ ಶುಭಾಶಯಗಳನ್ನು ಕೋರ್ತಾ, ಈಗಾಗಲೇ ಎಲ್ಲರೂ ಕೂಡ ತಿಳಿಸಿದ್ದಾರೆ, ವೀರೇಂದ್ರ ಹೆಗ್ಗಡೆ ಅವರು ಕೊಡದೇ ಇರತಕ್ಕಂಥ ಕಾರ್ಯಕ್ರಮ ಇಲ್ಲ, ಹಾಡು ಮುಟ್ಟದ ಸೊಪ್ಪಿಲ್ಲ ಅಂತಕ್ಕಂಥದ್ದು. ಯಾಕೆಂತಂದ್ರೆ ಇವತ್ತು ಎಲ್ಲಾ ರೀತಿಯಲ್ಲೂ ಕೂಡ ನಾವು ಕೇಳಿ ಪಡೆದಿರ್ತಕ್ಕಂಥ ವಿಶೇಷಗಳು ಯಾವುದೇ ಒಂದು ಕಾರ್ಯಕ್ರಮಕ್ಕಾಗ್ಲಿ ಇಲ್ಲ ಅಂತಕ್ಕಂಥದ್ದಿಲ್ಲ. ಸೋಮವಾರದ ದಿವಸ ಧರ್ಮದರ್ಶನಕ್ಕೆ ಹೋದವರು ವೀರೇಂದ್ರ ಹೆಗ್ಗಡೆ ಅವರ ದರ್ಶನ ಮಾಡಿ ಬಂದಾಗ ಬರೀ ಕೈಯಲ್ಲಿ ಬಂದಂತವ್ರು ಯಾರೂ ಇಲ್ಲ. ಯಾಕಂತಂದ್ರೆ ಯಾವುದೇ ಕೋರಿಕೆಯನ್ನು ಕೇಳಿ ಅವರ ಅಭಯಹಸ್ತದಿಂದ ಒಂದು ಸಹಾಯಧನವನ್ನ, ಪ್ರಸಾದವನ್ನು ನೀಡಿ ಕಳಿಸಿರ್ತಕ್ಕಂಥದ್ದು ವಿಶೇಷ. ಇವತ್ತು ನಮಗೆ ವೀರೇಂದ್ರ ಹೆಗ್ಗಡೆ ಅವರ ಏನು ಒಂದು ವರ್ಷದಿಂದ ಅನುಭವಿಸಿದಂತ ನೋವು ಇವತ್ತಿಗೆ ಕಳೆದಿದೆ. ಅವರಿಗೆ ಈ ಹುಟ್ಟುಹಬ್ಬದಿಂದ ಇನ್ನ ಹೊಸ ಚೈತನ್ಯ, ಹೊಸ ಬಾಳು ಸಿಗ್ತಾ ಇದೆ. ಆ ವೀರೇಂದ್ರ ಹೆಗ್ಗಡೆ ಅವರಿಗೆ ಆ ದೇವರು ಕಾಶಿ ವಿಶ್ವೇಶ್ವರ ಸ್ವಾಮಿ, ಸೋಮೇಶ್ವರ ಈಶ್ವರ ದೇವಸ್ಥಾನ ದೇವರು ಆಯುರ ಆರೋಗ್ಯ ಕೊಳ್ಳಿ, ಇನ್ನ ಅನೇಕ ಧರ್ಮ ಕಾರ್ಯಗಳಲ್ಲಿ ನೀಡುವಂತದ್ದಾಗ್ಬೇಕು. ಈ ಸಮಯದಲ್ಲಿ ಒಂದು ಹೇಳಕ್ ನಾನು ಇಚ್ಛೆ ಪಡ್ತೇನೆ. ಅವರ ಬರ್ತ್ಡೇ ದಿವಸ ನಾನೊಂದು ಕೋರಿಕೆ ಇದೆ. ಇವತ್ತೇ ಏನು ಆ ಬುರುಡೆ ಗ್ಯಾಂಗ್ ಇದೆ, ಅವರು ಅರೆಸ್ಟ್ ಆಗ್ಬೇಕು ಅಂತಕ್ಕಂಥ ಆಸೆ ಇದೆ. ಸರ್ಕಾರ ಯಾಕೆ ಮೀನಾಮೇಷ ಎಣಿಸ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಅಂತ ಒಬ್ಬ ಕೆಟ್ಟ ಜನರನ್ನ ಈ ಹಿಂದೂ ಧರ್ಮದ ವೀರೇಂದ್ರ ಹೆಗ್ಗಡೆ ಅವರ ಧರ್ಮ ಕಾರ್ಯಗಳನ್ನ ಸಹಿಸದೆ ಮಾಡಿದಂತ ಏನು ಅಪಪ್ರಚಾರ, ಆ ಒಂದು ಕಾರ್ಯವನ್ನ ಮಾಡಿದ್ರು ಅವ್ರಿಗೆ ತಕ್ಷಣ ಈ ಶಿಕ್ಷೆ ಕೊಡಬೇಕು. ಆ ಈಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ, ಆದಷ್ಟು ಬೇಗ ಅವರೆಲ್ಲರೂ ಕೂಡ ಬಂಧನಕ್ಕೊಳಗಾಗಬೇಕು, ಅವ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಈಗಾಗಲೇ ಎಲ್ಲರೂ ತಿಳಿಸಿದ್ದಾರೆ. ನಾನು ವಿಶೇಷವಾಗಿ ತಿಳಿಸುವಂತ ಅವಶ್ಯಕತೆ ಇಲ್ಲ. ಅಮ್ಮನವ್ರಿಗೂ ಮತ್ತು ವೀರೇಂದ್ರ ಹೆಗ್ಗಡೆಯವರಿಗೆ ಆಯುರ್ ಆರೋಗ್ಯ ಕೊಟ್ಟು 100 ವರ್ಷಗಳ ಕಾಲ ಬಾಳಿ ಈ ಕರ್ನಾಟಕದ ಜನತೆಯ ಎಲ್ಲರ ಆಶೀರ್ವಾದ ಅವ್ರಿಗಾಗ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಧರ್ಮಸ್ಥಳ.